9 ವರ್ಷದಲ್ಲಿ ಈ ಏರೋಪ್ಲೇನು it will ವಿಮಾನ ನಿಲ್ದಾಣ it will reach its capacity of 8 crore passengers per annum. ಈಗ ಆಗಲೇ ಹೊಸೂರಲ್ಲಿ ಇನ್ನೊಂದು ವಿಮಾನ ನಿಲ್ದಾಣ ಮಾಡಬೇಕು ಅಂತ ಸರ್ವೆ ನಡೀತಾ ಇದೆ. ಇದು ತಮಿಳುನಾಡು ಕಡೆಯಿಂದ. ಯಾಕಂದರೆ ಈ ಏರ್ಪೋರ್ಟ್ ಬಂದಾಗ ಒಂದು ಕಂಡೀಷನ್ ಇತ್ತು, ನೆಕ್ಸ್ಟ್ 25 ವರ್ಷಗಳವರೆಗೆ 150 ಕಿಲೋಮೀಟರ್ಗಳ ರೇಡಿಯಸ್ನಲ್ಲಿ ಇನ್ಯಾವ ಏರೋಡ್ರಮ್ ಕಮರ್ಷಿಯಲ್ ವಿಮಾನ ನಿಲ್ದಾಣ ಕಟ್ಟುವ ಹಾಗಿಲ್ಲ, HALನಲ್ಲಿ ಕಮರ್ಷಿಯಲ್ ಏರೋಪ್ಲೇನ್ಗಳು ಲ್ಯಾಂಡ್ ಆಗೋಗಿಲ್ಲ ಅಂತ ಒಂದು ಒಪ್ಪಂದ ಮಾಡ್ಕೊಂಡಿದ್ರು. ಭಾರತಮಾಲಾ ಪರಿಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಇಡೀ ಭಾರತದ 500 ಜಿಲ್ಲೆಗಳನ್ನು ಒಂದು ಹೆದ್ದಾರಿಯ ಮೂಲಕ ಕನೆಕ್ಟ್ ಮಾಡೋದು. ಇದು ಕರ್ನಾಟಕದಲ್ಲಿ ಪ್ರವೇಶ ಮಾಡೋದು ಬೆಳಗಾವಿಯಿಂದ, ಬೆಳಗಾವಿ ಟು ತುಮಕೂರು, ತುಮಕೂರು ಟು ಹೊಸೂರು, ಅಲ್ಲಿಂದ ತಮಿಳ್ನಾಡಿಗೆ ಹೋಗುತ್ತೆ, ಕೃಷ್ಣಗಿರಿ, ಕೃಷ್ಣಗಿರಿಯಿಂದ Chennai. So it will come. 180 ಪ್ಯಾಸೆಂಜರ್ಗಳು ಕೆಪಾಸಿಟಿನಲ್ಲಿ ಸುಮಾರು 90 ಜನ ಇರ್ತಾರೆ. It is directly loss making. But ಅದೇ ಒಂದು 5 ಟನ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹೋದರೂ it is profitable. That is the importance of cargo. ಕಾರ್ಗೋದಲ್ಲಿ any day you are making profit. ಈಗಾಗಲೇ ಸುದ್ದಿಯಲ್ಲಿರೋದು ಏನು ಅಂದರೆ, ಬೆಂಗಳೂರಿಗೆ ಇನ್ನೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೇಕು. ಯಾಕಂದರೆ ಬೈ 2000 ಇನ್ನೊಂದು 9 ವರ್ಷದಲ್ಲಿ ಈ ಏರೋಪ್ಲೇನು it will ವಿಮಾನ ನಿಲ್ದಾಣ it will reach its capacity of 8 crore passengers per annum. ಈಗ ಆಗಲೇ ಹೊಸೂರಲ್ಲಿ ಇನ್ನೊಂದು ವಿಮಾನ ನಿಲ್ದಾಣ ಮಾಡಬೇಕು ಅಂತ ಸರ್ವೆ ನಡೀತಾ ಇದೆ. ಇದು ತಮಿಳುನಾಡು ಕಡೆಯಿಂದ. ಕರ್ನಾಟಕ ಒಂದು ಸ್ವಲ್ಪ ಲೇಟ್ ಆಯಿತು, ಅವರು ಈಗ ಹುಡುಕ್ತಾ ಇದ್ದಾರೆ ಎಲ್ಲಿ ಲ್ಯಾಂಡ್, ಎಲ್ಲಿ ಬಿಟ್ವೀನ್ ತುಮಕೂರು ಆ್ಯಂಡ್ ಬ್ಯಾಂಗ್ಳೂರು. ಈಗ ಯಾರು ಗೆಲ್ತಾರೆ between Tamil Nadu Karnataka is a question which will be answered in few years. ಈ Devanahalli airport, from decision of making an airport to operation 13 ವರ್ಷ ಬೇಕಾಯಿತು. ಯಾಕಂದರೆ ತುಂಬ ಲಿಟಿಗೇಷನ್ ಎಲ್ಲ ಆಗುತ್ತೆ, ಜನಗಳು ಕೋರ್ಟಿಗೆ ಹೋಗ್ತಾರೆ, ನಮ್ಮ ಜಮೀನು ಹೆಂಗೆ ತೊಗೊಳ್ತೀರಿ ಅಂತೇಳಿ. ಸೊ ಅದೆಲ್ಲ ಮುಗಿಯೋಷ್ಟೊತ್ತಿಗೆ 13 ವರ್ಷ ಆಗುತ್ತೆ. ಸೊ ಇನ್ನೊಂದು 9 ವರ್ಷದಲ್ಲಿ ಇನ್ನೊಂದು ಏರ್ಪೋರ್ಟ್ ಬೇಕು ಬೆಂಗಳೂರಿಗೆ. ಅದು ಮೋಸ್ಟ್ಲಿ ಹಾಗೆ ಆಗಲೇಬೇಕು.
ಹಾಗೆ ಆಗುತ್ತೆ.
ಈಗ ಈ ಒಂದು ಕಾಂಪಿಟೇಷನ್ನಲ್ಲಿ ಬಿಟ್ವೀನ್ ಕರ್ನಾಟಕ ಆ್ಯಂಡ್ ತಮಿಳ್ನಾಡು ಯಾರು ಗೆಲ್ತಾರೆ ಅಂತ ನೋಡಬೇಕು. ಈಗಾಗಲೇ ಹೊಸೂರು ಒಂದು ಸ್ಟೆಪ್ ಅಹೆಡ್. ಯಾಕಂದರೆ ಮೆಟ್ರೋನೂ ಅಲ್ಲಿಗೆ ಹೋಗುತ್ತೆ, ಅಲ್ಲಿ 200 ಫ್ಯಾಕ್ಟ್ರಿಗಳಿದ್ದಾವೆ. ಆಮೇಲೆ ಈಗ ತಮಿಳ್ನಾಡು ಡಿಸೈಡ್ ಮಾಡಿದ್ದಾರೆ ಅಂದರೆ, ಇದೇ ಬೆಂಗಳೂರು ಏರ್ಪೋರ್ಟ್, ದೇವನಹಳ್ಳಿ ಏರ್ಪೋರ್ಟ್ ಕಟ್ಟಿದ್ರೆ ಅಲ್ಲಿಗೂ ಕರ್ಕೊಂಡು ನೀವೇ ಕಟ್ಕೊಡಿ ಅಂತ ಹೇಳ್ತಾರೆ. ಯಾಕಂದರೆ ಈ ಏರ್ಪೋರ್ಟ್ ಬಂದಾಗ ಒಂದು ಕಂಡೀಷನ್ ಇತ್ತು, ನೆಕ್ಸ್ಟ್ 25 ವರ್ಷಗಳವರೆಗೆ 150 ಕಿಲೋಮೀಟರ್ಗಳ ರೇಡಿಯಸ್ನಲ್ಲಿ ಇನ್ಯಾವ ಏರೋಡ್ರಮ್ ಕಮರ್ಷಿಯಲ್ ವಿಮಾನ ನಿಲ್ದಾಣ ಕಟ್ಟುವ ಹಾಗಿಲ್ಲ, HALನಲ್ಲಿ ಕಮರ್ಷಿಯಲ್ ಏರೋಪ್ಲೇನ್ಗಳು ಲ್ಯಾಂಡ್ ಆಗೋಗಿಲ್ಲ ಅಂತ ಒಂದು ಒಪ್ಪಂದ ಮಾಡ್ಕೊಂಡಿದ್ರು. ಈ ಒಪ್ಪಂದ ಮುಗಿಯೋದು 2033ಗೆ. ಸೊ ಇವರೇ ಏರ್ಪೋರ್ಟ್, ಈಗ ಹೊಸೂರಿನಲ್ಲಿ ಏರ್ಪೋರ್ಟ್ ಬಂದರೆ naturally the passenger load will reduce here, so there is a loss of revenue.
ಹೌದು.
ಇವರೇ ಮಾಡಿದರೆ the same revenue can be recovered from Hosur. ಆಮೇಲೆ ಇನ್ನೊಂದು ಭಾರತಮಾಲಾ ಪರಿಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಇಡೀ ಭಾರತದ 500 ಜಿಲ್ಲೆಗಳನ್ನು ಒಂದು ಹೆದ್ದಾರಿಯ ಮೂಲಕ ಕನೆಕ್ಟ್ ಮಾಡೋದು. ಇದು ಕರ್ನಾಟಕದಲ್ಲಿ ಪ್ರವೇಶ ಮಾಡೋದು ಬೆಳಗಾವಿಂದ, ಬೆಳಗಾವಿ ಟು ತುಮಕೂರು, ತುಮಕೂರು ಟು ಹೊಸೂರು, ಅಲ್ಲಿಂದ ತಮಿಳ್ನಾಡು ಹೋಗುತ್ತೆ ಕೃಷ್ಣಗಿರಿ, ಕೃಷ್ಣಗಿರಿಯಿಂದ Chennai. So it will come, ಇದು ಪ್ಲ್ಯಾನಲ್ಲಿದೆ. ಸೊ ನಾವು if there is an aeroplane, sorry aerodrome, then it will increase the logistic supply chain. ಈಗ ನೋಡಿ, ಒಂದು ಏರ್ಪೋರ್ಟು ಬಂದರೆ it is not just question of place of boarding the aeroplane and disembarking the aeroplane. It is big commercial center. ಅಲ್ಲಿ ಸೆಕ್ಯೂರಿಟಿಗಳು ಬೇಕಾಗ್ತಾರೆ, ಡ್ರೈವರ್ಗಳು ಬೇಕಾಗ್ತಾರೆ, ಏರ್ ಹೋಸ್ಟೆಸ್ಗಳು ಬೇಕಾಗ್ತಾರೆ, ಕಮರ್ಷಿಯಲ್ ಸ್ಟಾಫ್ ಬೇಕಾಗುತ್ತೆ. Then around the airport ಹೋಟೆಲ್ಗಳು ಬರ್ತವೆ, ಡ್ರೈವರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್. ಸೊ ಆ ಥರ it is very exotic vegetables and fruits ಅವೆಲ್ಲ ಬರುತ್ತೆ. ಆಮೇಲೆ ಇಲ್ಲಿ ಏರ್ಪೋರ್ಟ್ ಬರುತ್ತೆ ಅಂದ್ಕೂಡಲೇ that land price will skyrocket. ಒಂದೊಂದು ಎಕರೆ ಇಟ್ಕೊಂಡಿರೋ ರೈತನು ಕೋಟಿಗಟ್ಟಲೆ ಗಳಿಸೋ ಕನಸು ಕಾಣ್ತಾನೆ.
ಹೌದು.
ಹಾಗೆ so it is very important. ಈ ಹೊಸೂರಲ್ಲಿ ಬರುತ್ತೋ ಏನು ತುಮಕೂರು ಬೆಂಗಳೂರು ನಡುವೆ ಬರುತ್ತೋ, it is not important. But ಬೆಂಗಳೂರಿನ ಜನತೆಗಳಿಗೆ it is going to be a big boon, ಒಂದು ವರದಾನ. ನೋಡಿ, ನಾನು ಹೇಳ್ತೇನೆ, ನಮ್ಮ ಹಳ್ಳಿನಲ್ಲಿ, ನಮ್ಮ ಹಳ್ಳಿ ಪಕ್ಕದಲ್ಲಿ ಒಂದು ದೇವರಹಳ್ಳಿ ಅಂತ ಇದೆ. ಅಲ್ಲಿ ಬೆಟ್ಟದ ಮೇಲೆ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ. ಅಲ್ಲಿ Traditionally ladies are very active in growing vegetables. ಅಲ್ಲಿ ಪಕ್ಕದಲ್ಲೇ ಒಂದು ಹಳ್ಳ ಹರಿಯುತ್ತೆ. ಸೊ ನಮ್ಮೂರಿಗೆ ಒಬ್ಬರು ಪಾರವ್ವ ಅಂಥೇಳಿ ಆ ಹಳ್ಳಿಯಿಂದ ತರಕಾರಿ ಮಾರೋಕ್ಕೆ ಬರೋಳು. ಅವರು ತರಕಾರಿ ಎಲ್ಲ ಮುಗಿಸ್ಬಿಟ್ಟು ನಮ್ಮ ತಾಯಿ ಜೊತೆ ಮಾತಾಡಿಕೊಂಡು ಒಂದಿಷ್ಟು ತಿಂಡಿ ತಿಂದ್ಕೊಂಡು ವಾಪಸ್ ಹೋಗೋರು. ಸೊ ನಾನು ಇತ್ತೀಚೆಗೆ ಅಲ್ಲಿಗೆ ಹೋದಾಗ ನಾವು ದೇವಸ್ಥಾನಕ್ಕೆ ಹೋಗಿ ಕೆಳಗಡೆ ಬರೋಷ್ಟೊತ್ತಿಗೆ ಎಲ್ಲ ಒಬ್ಬರು ನಿಂತ್ಕೊಂಡಿದ್ರು. ಅವ್ರು ಕೇಳಿದರು, ಸರ್ ಅಲ್ಲೊಂದು ಚನ್ನಗಿರಿವರೆಗೂ ಡ್ರಾಪ್ ಮಾಡೋಕ್ಕಾಗುತ್ತಾ? ಹಾಂ ಬಾರಪ್ಪ ಕೂತ್ಕೊಳ್ಳೋ ಅಂಥೇಳಿ ಸುಮ್ಮನೆ ಮಾತಾಡ್ತಾ, ನಿಮಗೆ ಪಾರವ್ವ ಅಂತ ಗೊತ್ತಾ ಅಂತ ಕೇಳಿದೆ. ಅವರು ಇವಾಗ ಶಾಕ್, ಹೆಂಗೆ ನಿಮಗೆ ಗೊತ್ತು, ನಮ್ಮ ತಾಯಿಯವರು. ಅಯ್ಯೋ ಈಗೇನು ಮಾಡ್ತಿದ್ದಾರೆ ತರಕಾರಿ ಎಲ್ಲ, ಅವರು ಏನು ಹೇಳಿದರು ಅಂತ then I was shocked. ಆ ದೇವರಹಳ್ಳಿಗೆ ರಾತ್ರಿ 1 ಗಂಟೆಗೆ 2 ಟ್ರಕ್ ಬರ್ತವೆ. ಇವರು ಹ್ಯಾಲೋಜನ್ ಲ್ಯಾಂಪೆಲ್ಲ ಹಾಕ್ಬಿಟ್ಟು, ಅಲ್ಲಿನ ಮೇಯ್ನ್ ತರಕಾರಿ ಏನಂದರೆ ಹಾಗಲಕಾಯಿ, ಬೆಂಡೆಕಾಯಿ, 2 ಲೋಡು ತುಂಬಿಸ್ಬಿಟ್ಟು they will reach Devanahalli by 5:45, 6 o'clock. 7:15 ನಮ್ಮದು ಇಂಡಿಗೋ ಏರೋಪ್ಲೇನ್ ದುಬೈಗೆ, it is loaded in that. ನಾವು ದುಬೈಯಲ್ಲಿ ಲ್ಯಾಂಡ್ ಮಾಡೋದು 9:50 ಲೋಕಲ್ ಟೈಮ್. ಅಲ್ಲಿಂದ ಇದನ್ನು ಆಫ್ಲೋಡ್ ಮಾಡು 11, 11:30ಗೆ ದುಬೈ ಮಾರ್ಕೆಟಲ್ಲಿ ದೇವರಹಳ್ಳಿಯ ತರಕಾರಿಗಳು,
ಓಹ್!
ಬೆಂಡೆಕಾಯಿ, ಹಾಗಲಕಾಯಿ. ಅಲ್ಲಿ ದುಬೈನಲ್ಲಿ ಬರ್ದುಬೈ ಅಂತ ಒಂದು ಏರಿಯಾ, ಅಲ್ಲಿ ಬರೀ ಕನ್ನಡಿಗರೇ ಇರೋದು ಜಾಸ್ತಿ. ಸೊ ಅವರು they are waiting for this Devarahalli ಬೆಂಡೆಕಾಯಿ.
ಓಹ್! ಅಷ್ಟು ಫೇಮಸ್ ಅಲ್ಲಿ.
11 ಗಂಟೆಗೆ ಅವರಿಗೆ ಮಧ್ಯಾಹ್ನದ ಅಡುಗೆಗೆ ದೇವರಹಳ್ಳಿಯ ತರಕಾರಿ.
ಎಲ್ಲಿ ದೇವನಹಳ್ಳಿ, ಎಲ್ಲಿ Dubai?
So that is the importance of airport aviation.
hmm. ಅಂದ್ರೆ ನಿಮ್ಗೆ ಈ ವಿಷಯ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದಾ?
ಇದು ಹೆಂಗೆ ಗೊತ್ತಾಯಿತು ಅಂದರೆ, ನನಗೆ ನಾನೊಂದು ದಿವಸ ಇದು ಮಾಡ್ತಾಯಿದ್ದೆ ಬ್ಯಾಂಗ್ಳೂರು ದುಬೈ ಫ್ಲೈಟ್.
ಹ್ಮ್. ಹ್ಮ್.
ಅಲ್ಲಿ ಕರೆಕ್ಟಾಗಿ ನಾವು ಪುಷ್ ಬ್ಯಾಕ್ ಮಾಡಬೇಕು, 2 ನಿಮಿಷ ಹೆಚ್ಚು ಕಮ್ಮಿ ಹಂಗೆ ಇಲ್ಲ.
ಹ್ಮ್.
ಯಾಕಂದರೆ I am already sequenced in Dubai landing.
ಹ್ಮ್. ಹ್ಮ್.
ಅಲ್ಲಿ ಪ್ರತಿ 1.5 ನಿಮಿಷಕ್ಕೆ ಒಂದು ಏರೋಪ್ಲೇನ್ ಲ್ಯಾಂಡ್ ಆಗುತ್ತೆ.
ಹ್ಮ್. ಹ್ಮ್.
ಸೊ ಇದನ್ನು ನಾವು ನಮಗೆ ಕೊಟ್ಟಿರ್ತಾರೆ, push back from Bangalore at 7:18, 7 ಗಂಟೆ 18 ನಿಮಿಷಕ್ಕೆ ನೀವು ಪುಷ್ ಬ್ಯಾಕ್ ಮಾಡಬೇಕು.
ಹ್ಮ್.
ಯಾಕಂದರೆ ಅದು ವಿಂಡ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿರ್ತಾರೆ, at what time you will arrive ಅಂತ. ಸೊ ಒಬ್ಬರು ಕಮರ್ಷಿಯಲ್ ಸ್ಟಾಫ್ ಬಂದರು, ಸರ್ ಇನ್ನೂ ಟೈಮ್ ಇದೆ, ಒಂದು ಲಾಸ್ಟ್ ಮಿನಿಟ್ ಕರೆಕ್ಷನ್ ಇದೆ, ಒಪ್ಕೊಳ್ತೀರಾ? ಲಾಸ್ಟ್ ಮಿನಿಟ್ ಕರೆಕ್ಷನ್ ಏನು ಅಂತ ನೋಡಿದ್ರೆ ಒಂದು 500 kg ತರಕಾರಿ.
ಹ್ಮ್.
ಹಾಂ ಸರಿ, ಮತ್ತೆ ನಾವು ಇನ್ನು ಕಂಪ್ಯೂಟ್ರಿಗೆ ಹೋಗಬೇಕು, ಫ್ಯೂಲ್ ಎಷ್ಟು ಎಕ್ಸ್ಟ್ರಾ ಬೇಕಾ ಅಥವಾ ಇದರಲ್ಲೇ ನಡೆಯುತ್ತಾ ಅಂತ ಅದನ್ನೆಲ್ಲ ಮಾಡಿದ ಮೇಲೆ then I said okay you load.
hmm.
ಅವ್ರು ಕೊಟ್ಟಿದ್ರಲ್ಲ, ಸುಮ್ಮನೆ ನೋಡ್ತಾ ಇದ್ದರೆ ಅದು ದೇವರಹಳ್ಳಿ ತರಕಾರಿ.
ಹ್ಮ್. ಹ್ಮ್.
I said ಅವ್ರೆ ಆನೇದು ಪಾರವನ್ ತರಕಾರಿ ಅಂತೇಳಿ ನನಗೆ ಖುಷಿ ಆಯಿತು. ಸೊ ಆವಾಗ then I connected, ಇವರೇನು ಹೇಳಿದರು ಮತ್ತು ನಾನೇನು ಎಕ್ಸ್ಪೀರಿಯೆನ್ಸ್ ಮಾಡಿದ್ನಲ್ಲ.
ಹ್ಮ್. ಹ್ಮ್.
ಸೊ ಈಗ same thing will happen wherever there is an airport around that at least 100 kilometers ಒಳ್ಳೆಯದಾಗುತ್ತೆ, ಜನಗಳಿಗೆ ಒಳ್ಳೆಯದಾಗುತ್ತೆ.
ಓಕೆ. ಅಂದರೆ ಇವಾಗ ಗೂಡ್ಸ್ ತಗೊಂಡು ಹೋಗ್ತೀರಿ ಮತ್ತು ಕಮರ್ಷಿಯಲ್ ವೆಹಿಕಲ್ ಕಮರ್ಷಿಯಲ್ ಫ್ಲೈಯಿಂಗ್ ಬಂದ ಅಂತ ಹೇಳಿದಾಗ ಗೂಡ್ಸ್ ಇರುತ್ತೆ, ಪ್ಯಾಸೆಂಜರ್ ಇರುತ್ತೆ. ಯಾವ್ದು ತುಂಬ ರಿಸ್ಕ್ ಇರುತ್ತೆ? ಗೂಡ್ಸ್ ಏನಾದ್ರು ತುಂಬ ಈಸಿಯಾಗಿ ಹೋಗ್ಬೋದಾ?
Goods is very profitable, very profitable.
hmm.
Commercial ಅಂದರೆ ಇದೆ. ಅದರಲ್ಲಿ ಹೇಳಿದ್ನಲ್ಲ, ಒಂದಿಷ್ಟು ಮಿನಿಮಮ್ ನಂಬರ್ ಆಫ್ ಪ್ಯಾಸೆಂಜರ್ಸ್ ಇರಲೇಬೇಕು. ಇಲ್ಲದ್ರೆ that it is a loss making property. ಕೆಲವು ಕಡೆ ಹೋಗ್ತೀವಿ, 180 ಪ್ಯಾಸೆಂಜರ್ಗಳು ಕೆಪಾಸಿಟಿನಲ್ಲಿ ಸುಮಾರು 90 ಜನ ಇರ್ತಾರೆ. It is directly loss making. But ಅದೇ ಒಂದು 5 ಟನ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹೋದರೂ it is profitable.
Okay.
That is the importance of cargo. ಕಾರ್ಗೋದಲ್ಲಿ any day you are making profit.
ಹ್ಮ್ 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 ಹ್ಮ್. ಇಲ್ಲಿ ಬೆಂಗಳೂರಿಂದ ಯಾವೆಲ್ಲ ಗೂಡ್ಸ್ ಅಂದರೆ ನೀವು ಹೋಗ್ಬೇಕಾದ್ರೆ ಸಪ್ಲೈ ಮಾಡಿದ್ದು, ನೀವು ಹೇಳಿದ್ರಿ ಇವಾಗ ದೇವನಹಳ್ಳಿ ವೆಜಿಟೇಬಲ್ ಅದನ್ನು ಗೊತ್ತಾಯ್ತು ಅಂತ, ಇನ್ನು ಫೇಮಸ್ ಆಗಿರೋದು?
ಸೀಸನ್ ಮೇಲೆ ಡಿಪೆಂಡ್. ಈ ಹಬ್ಬದ ಸೀಸನ್ಗಳಲ್ಲಿ ಈ ನಮ್ಮ ಕಡೆಯಿಂದ ತುಂಬ ತರಕಾರಿಗಳು ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾರ್ಕೆಟಿಂಗ್ ಆಗುತ್ತೆ.
ಹ್ಮ್ ಹ್ಮ್.
Then there are some particular places, specially ಈ ಸಿಂಗಪೂರ್ ಕಡೆ ಎಲ್ಲ ಹೋಗ್ತೀವಲ್ಲ, ಅಲ್ಲಿ lot of ready to cook food ಆ ಥರ. ಆಮೇಲೆ ಕೆಲವು ಸಾರಿ ಫ್ರೋಝನ್ ಫುಡ್ ಇದು ಆರ್ಟಿಕಲ್ಸ್ ಎಲ್ಲ ಇರುತ್ತೆ. ಸೊ ಅದರಲ್ಲಿ ಮೇಯ್ನ್ ಪ್ಯೂರ್ ಕಾರ್ಗೋ ಅಂತ ಹೇಳಿದರೆ ಈ ಗುಲಾಬಿ ಹೂವು. It is a beautiful profit making market. ಗುಲಾಬಿ ಹೂಗಳು ಇಲ್ಲಿ ಬೆಳೀತಾರಲ್ಲ ಇಲ್ಲಿ ಸುತ್ತಲೂ ದೇವನಹಳ್ಳಿ ಇದರಲ್ಲಿ. ಆಮೇಲೆ ಕೆಲವು ಎಕ್ಸಾಟಿಕ್ ವೆಜಿಟೇಬಲ್ಸ್. ಸೊ ಅವೆಲ್ಲ ಇಲ್ಲಿ ನಮ್ಮ ಇದರಲ್ಲಿ ಪ್ರಾಬ್ಲಮ್ ಏನು ಅಂದರೆ that storage, cold ಸ್ಟೋರೇಜ್ಗಳು ಅವೆಲ್ಲ ಸೆಟಪ್ ಆದರೆ then it is a profitable market. ಅಲ್ಲಿ ದುಬೈನಲ್ಲೂ ಅಷ್ಟೇ, it immediately ಅದು ಆಫ್ಲೋಡ್ ಮಾಡಿದ ಕೂಡಲೇ it goes to cold storage. Cold ಸ್ಟೋರೇಜಲ್ಲಿ ಇವರು ಪೇಪರ್ ವರ್ಕ್ ಎಲ್ಲ ಮಾಡೋ ಅಷ್ಟೊತ್ತಿಗೆ not a minute is wasted.
ಹಾಗಾದ್ರೆ ಅಲ್ಲಿ ಕೋಲ್ಡ್ ಸ್ಟೋರೇಜು ಏರೋಪ್ಲೇನಲ್ಲಿ ಯಾವುದ್ರಲ್ಲೂ ಇರಲ್ಲ?
ಅಲ್ಲ, ಏರೋಪ್ಲೇನಲ್ಲಿ ಇರುತ್ತೆ. ಏರೋಪ್ಲೇನಲ್ಲಿ the temperature is always
ಅಲ್ಲ, ಎಕ್ಸ್ಟ್ರಾ ಏನಾದರೂ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಫುಡ್ ಐಟಮ್ಗೆ ಈ ಥರ ಕೋಲ್ಡ್ ಸ್ಟೋರೇಜ್ ಏನಾದರೂ ಬೇಕು?
ಹಾಂ, ಅದು ಇರುತ್ತೆ. ಕೆಲವು ಕಾರ್ಗೋ ಇದರಲ್ಲೇ -40 ಡಿಗ್ರಿ ಸೆಂಟಿಗ್ರೇಡ್ವರೆಗೂ ಈ ಫಿಶ್ ಅದೆಲ್ಲ ಮಾಡ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್.
ಸಿ, ಮಾಲ್ಡೀವ್ಸ್ ಇಲ್ಲಿಂದ ಮಾಲ್ಡೀವ್ಸ್ಗೆ, ಈ ಮಂಗಳೂರಿಂದ ಮಾಲ್ಡೀವ್ಸ್ಗೆ ಡ್ರೈ ಫಿಶ್ ಹೋಗುತ್ತೆ. Can you imagine? It is making the most profitable cargo. So ಈ ಥರ ಈ ಟೆಂಪ್ರೇಚರ್ ಸೆಟ್ ಮಾಡಿರ್ತಾರೆ, -40 ಇರಲೇಬೇಕು. ಆಮೇಲೆ ಅದು ಕೂಡಲೇ 40 ಅಂತ ಫ್ರೀಸ್ ಮಾಡಿದಾಗ ಇನ್ನೊಂದು 10 ನಿಮಿಷದಲ್ಲಿ ಇನ್ನೊಂದು ಸ್ಟೋರೇಜಿಗೆ ಹಾಕಿದರೆ ಅದೇನು ಇದಾಗಲ್ಲ.
ಓ, ನೀವು ಲ್ಯಾಂಡ್ ಆದಾಗ ನಿಮಗೆ ಸ್ವಲ್ಪ ರೆಸ್ಟಿಂಗ್ ಟೈಮ್ ಇರುತ್ತಾ? ಅಗೇನು ನೀವು ಮತ್ತೆ ಬಂದು ಬೇರೆ ಕಡೆ ಹೋಗ್ಬೇಕಾಗಿರುತ್ತಾ?
ಹಾಂ, ಟೋಟಲ್ ನನಗೆ ಒಂದು ಪ್ಯಾಟರ್ನ್ ಕೊಟ್ಟಿರ್ತಾರೆ.
ಹ್ಮ್
Bangalore to Nagpur, Nagpur to Indore, Indore to Delhi.
hmm hmm
ಈ ನಾಲ್ಕು ಕಡೆ ಲ್ಯಾಂಡ್ ಆದಾಗ we will get only 20 minutes in between.
ಹ್ಮ್.
ಅಷ್ಟೇ. ಈಗ 20 ಮಿನಿಟ್ಸ್ ಅಂದರೆ ಪ್ಯಾಸೆಂಜರ್ಸ್ ಇಳಿಬೇಕಾದ್ರೆ ಒಂದಿಷ್ಟು ಅವರಿಗೆ thank you, ನಮಸ್ಕಾರ, ಅದು ಇದು ಮಾಡಬೇಕು. ಕಂಪನಿ ಪಾಲಿಸಿ ಮಾಡಲೇಬೇಕು. ಒಂದು 5 ನಿಮಿಷ ಹೊರಗಡೆ ನಿಂತ್ಕೊಂಡು ಅಷ್ಟೊತ್ತಿಗೆ co pilot will prepare computer, ಮತ್ತು I will go round inspection of the aeroplane, then come back, will start. So ಪ್ರತಿಯೊಂದು ಇದರಲ್ಲೂ 20 ನಿಮಿಷ ಹಾಲ್ಟ್ ಇರುತ್ತೆ. That is just enough to prepare the aeroplane. ಆಮೇಲೆ ಒನ್ಸ್ ಇಲ್ಲಿ ಈಗ ಅಷ್ಟೊತ್ತಿಗೆ ನಾಲ್ಕು ಲ್ಯಾಂಡಿಂಗ್ ಆಗಿರುತ್ತಲ್ಲ, ನಾಲ್ಕು landing plus we are already flown for 3 hours. So then ಡೆಲ್ಲಿಗೆ ಹೋದ ಕೂಡಲೇ then we are taken to hotel and given at least 12 hours of rest.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.